Hello friends, welcome back to Gruhiniya Kalike. Friends, ಇದನ್ನು ನಾನು flax ಸೀಡ್ ಅಂದರೆ ಅಗಸೆ ಬೀಜದ ಬಗ್ಗೆ ಕಂಪ್ಲೀಟಾಗಿ ಮಾಹಿತಿಯನ್ನು ಕೊಡ್ತೀನಿ. ನಾವು ಅಗಸೆ ಬೀಜವನ್ನು ಪ್ರತಿನಿತ್ಯ ಆಹಾರದಲ್ಲಿ ಬಳಕೆ ಮಾಡ್ತಾ ಬಂದರೆ ನಮಗೆ ಅದರಿಂದ ಏನೇನು ಬೆನಿಫಿಟ್ ಸಿಗುತ್ತೆ ಅಂತ ಕಂಪ್ಲೀಟಾಗಿ ಹೇಳ್ತೀನಿ. ಬನ್ನಿ ಹಾಗಾದರೆ ಅಗಸೆ ಬೀಜ ಅಂದರೆ flax ಸೀಡ್ನ ಬಗ್ಗೆ ತಿಳ್ಕೊಳ್ಳೋಣ. ಅಗಸೆ ಬೀಜದಲ್ಲಿ omega three fatty acid, vitamin B, thiamine, vitamin E ಯಥೇಚ್ಛವಾಗಿ ಇದೆ. ಇದು ಹೃದಯಕ್ಕೆ ತುಂಬಾನೇ ಒಳ್ಳೆಯದು. ಅಧ್ಯಯನಗಳು ಹೇಳುವಂತೆ flax ಸೀಡ್ ತನ್ನಲ್ಲಿ ಕೆಟ್ಟ ಕೊಲೆಸ್ಟ್ರಾಲ್ ಅಂಶವನ್ನು ಕಡಿಮೆ ಮಾಡುತ್ತೆ, ಒಳ್ಳೆಯ ಕೊಲೆಸ್ಟ್ರಾಲ್ ಅನ್ನು ಹೆಚ್ಚು ಮಾಡುತ್ತೆ, ಜೊತೆಗೆ ಹೃದಯದ ಆರೋಗ್ಯವನ್ನು ಸಹ ಕಾಪಾಡಿಕೊಳ್ಳುತ್ತೆ. ಇನ್ನು ಸಕ್ಕರೆ ಕಾಯಿಲೆಗೆ ರಾಮಬಾಣ ಅಗಸೆ ಬೀಜ. ನಿಮ್ಮ ದೇಹದಲ್ಲಿ ನಿಯಂತ್ರಣ ಮಾಡಲಾಗದ ರೀತಿಯಲ್ಲಿ ಮಧುಮೇಹ ಇದ್ರೆ ನಿಮ್ಮ ರಕ್ತದಲ್ಲಿನ ಸಕ್ಕರೆ ಪ್ರಮಾಣವನ್ನು ನಿಯಂತ್ರಣ ಮಾಡುವಲ್ಲಿ ಅಗಸೆ ಬೀಜಗಳು ಪ್ರಮುಖ ಪಾತ್ರವನ್ನು ವಹಿಸುತ್ತೆ. ಸೊ ಯಾರಿಗಾದ್ರೂ ಡಯಾಬಿಟಿಕ್ ಇದ್ರೆ ಅಂಥವರು ನೀವು ಅಗಸೆ ಬೀಜವನ್ನು ಬಳಸೋದಕ್ಕೆ ಸ್ಟಾರ್ಟ್ ಮಾಡ್ಕೊಳ್ಳಿ. ಇನ್ನು ಜೀರ್ಣಶಕ್ತಿಯನ್ನು ಹೆಚ್ಚಿಸುತ್ತದೆ ಅಗಸೆ ಬೀಜ. ಇದರಲ್ಲಿ ನಾರಿನಾಂಶ ಇರೋದ್ರಿಂದ ನೀವು ಸೇವನೆ ಮಾಡಿದ ಆಹಾರ ಚೆನ್ನಾಗಿ ಜೀರ್ಣವಾಗಲು ಸಹಾಯವನ್ನು ಮಾಡುತ್ತೆ. ಸಸ್ಯಾಧಾರಿತ ಪ್ರೋಟೀನ್ ಸಿಗುತ್ತೆ ಅಗಸೆ ಬೀಜವನ್ನು ಸೇವನೆ ಮಾಡೋದ್ರಿಂದ. ಇನ್ನು ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತೆ. ಅಗಸೆ ಬೀಜಗಳಲ್ಲಿ ವಿಟಮಿನ್ ಸಿ ಪ್ರಮಾಣ ತುಂಬ ಇದೆ. ಈ ಕಾರಣದಿಂದ ಇದು ಮನುಷ್ಯನ ದೇಹವನ್ನು ಸೋಂಕುಗಳಿಂದ ರಕ್ಷಣೆ ಮಾಡಿ ದೇಹಕ್ಕೆ ಅಗತ್ಯವಿರುವ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚು ಮಾಡುತ್ತೆ. ಇದು ಚರ್ಮದ ಆರೋಗ್ಯಕ್ಕೆ ಮತ್ತು ತಲೆ ಕೂದಲಿನ ಆರೋಗ್ಯಕ್ಕೆ ತುಂಬಾನೇ ಒಳ್ಳೆಯದು. ವಯಸ್ಸಾಗುವಿಕೆ ಪ್ರಕ್ರಿಯೆಯನ್ನು ಸಹ ದೂರ ಮಾಡಿ ಚರ್ಮದ ಕಾಂತಿಯನ್ನು ಹೆಚ್ಚಿಸುತ್ತೆ ಹಾಗೂ ತಲೆ ಕೂದಲಿನ ಹೊಳಪನ್ನು ಕಾಪಾಡುತ್ತೆ. ಋತುಚಕ್ರವನ್ನು ನಿಯಂತ್ರಣದಲ್ಲಿ ಇಟ್ಕೋಬಹುದು. ಹಾರ್ಮೋನ್ಗಳ ಸಮತೋಲನವನ್ನು ಬೆಂಬಲಿಸುವ ಮೂಲಕ ಗ ಅಗಸೆ ಬೀಜಗಳು ಋತುಚಕ್ರದಲ್ಲಿ ಕ್ರಮಬದ್ಧತೆಯನ್ನು ಉತ್ತೇಜಿಸುತ್ತದೆ. ಅಗಸೆ ಬೀಜಗಳು ಮುಖ್ಯವಾಗಿ ಕ್ಯಾಲ್ಸಿಯಂ, ಮೆಗ್ನೀಷಿಯಂ ಮತ್ತು ಫಾಸ್ಫರಸ್ನಂತಹ ಅಗತ್ಯವಾದ ಖನಿಜಗಳ ಸಮೃದ್ಧ ಅಂಶವಾಗಿದೆ. ಮೂಳೆಯ ಸಾಂದ್ರತೆಗೆ ಇದು ಕೊಡುಗೆಯನ್ನು ನೀಡುತ್ತೆ. ಮೂಳೆ ರಚನೆಗೆ ಕ್ಯಾಲ್ಸಿಯಂ ಅವಶ್ಯಕವಾಗಿದೆ. ಇನ್ನು ರಂಜಕವು ಮೂಳೆಗಳು ಮತ್ತು ಹಲ್ಲುಗಳ ಆರೋಗ್ಯವನ್ನು ಕಾಪಾಡಿಕೊಳ್ಳುತ್ತೆ. ಆಸ್ಟಿಯೋಪೊರೋಸಿಸ್ ಮತ್ತು ಮೂಳೆ ಮುರಿತವನ್ನು ಇದು ತಡೆಗಟ್ಟುತ್ತೆ. ಗರ್ಭಾವಸ್ಥೆಯಲ್ಲಿ ಮತ್ತು ಪ್ರಸವದ ನಂತರದ ಸಮಯದ ಸಮಸ್ಯೆಯಲ್ಲಿ ಸಮಸ್ಯೆ ಸಮಯದಲ್ಲಿ ಆರೋಗ್ಯಕರ ತೂಕವನ್ನು ಕಾಪಾಡಿಕೊಳ್ಳಲು ಸಹಾಯವನ್ನು ಮಾಡುತ್ತೆ. ಅಗಸೆ ಬೀಜದಲ್ಲಿರುವ ಒಮೆಗಾ ತ್ರೀ ಕೊಬ್ಬಿನಾಮ್ಲಗಳು ಚಯಾಪಚಯ ಆರೋಗ್ಯವನ್ನು ಬೆಂಬಲಿಸುತ್ತೆ. ಮೆದುಳಿನ ಆರೋಗ್ಯವನ್ನು ಕಾಪಾಡುತ್ತೆ ಹಾಗೂ ಹಾಲುಣಿಸುವಿಕೆ ಮತ್ತು ಎದೆಹಾಲು ಉತ್ಪಾದನೆಯನ್ನು ಬೆಂಬಲಿಸುತ್ತೆ. ಕ್ಯಾಂಡಿಡಾದಂತಹ ಶಿಲೀಂಧ್ರಗಳ ಸೋಂಕಿನ ಚಿಕಿತ್ಸೆಯನ್ನು ನೀಡುತ್ತೆ. ಸಂತಾನ ಶಕ್ತಿಯನ್ನು ಹೆಚ್ಚಿಸಲು ಸಹಾಯಕ. ಪ್ರತಿದಿನ ಮಲಗುವ ಮುನ್ನ ಹುರಿದ ಅಗಸೆ ಬೀಜದ ಪುಡಿಯನ್ನು ಹಾಲಿನೊಂದಿಗೆ ಸೇವಿಸಿದರೆ ಚೆನ್ನಾಗಿ ನಿದ್ರೆ ಸಹ ಬರುತ್ತೆ. ಅಗಸೆ ಬೀಜಗಳನ್ನು ನಾಲ್ಕು ಗಂಟೆಗಳ ಕಾಲ ನೀರಿನಲ್ಲಿ ನೆನೆಸಿಡಿ. ನೆನೆಸಿದ ಅಗಸೆ ಬೀಜಗಳಿಂದ ಪೇಸ್ಟ್ ಮಾಡಿ ತಯಾರಿಸಿ ಆ ಪೇಸ್ಟ್ನಲ್ಲಿ ಸ್ವಲ್ಪ ರೋಸ್ ವಾಟರ್ ಮಿಕ್ಸ್ ಮಾಡಿ ಮುಖಕ್ಕೆ ಹಚ್ಚಿಕೊಳ್ಳಿ. ಹೀಗೆ ಮಾಡೋದ್ರಿಂದ ತ್ವಚೆಯು ಸಹ ಹೊಳಪಾಗುತ್ತೆ. ನೋಡಿದ್ರಲ್ವಾ ಫ್ರೆಂಡ್ಸ್, flax ಸೀಡ್ ಅಂದರೆ ಅಗಸೆ ಬೀಜದಲ್ಲಿ ಎಷ್ಟೊಂದು ಪ್ರಮುಖವಾದ ಅಂಶ ಇದೆ ಅಲ್ವಾ, ಹಾಗೇನೆ ಅಗಸೆ ಬೀಜದಲ್ಲಿ ಫೈಬರ್ ಸಹ ಜಾಸ್ತಿ ಇದೆ. ನಾವು ಇದನ್ನ ಸೇವನೆ ಮಾಡ್ತಾ ಬಂದರೆ ಮಲಬದ್ಧತೆ ಅಂದರೆ ಕಾನ್ಸ್ಟಿಪೇಷನ್ ಪ್ರಾಬ್ಲಮನ್ನು ಸಹ ಕ್ಯೂರ್ ಮಾಡ್ಕೋಬೋದು. ತಡ ಮಾಡಬೇಡಿ, ಅಗಸೆ ಬೀಜನ ತೊಗೊಂಡು ಬನ್ನಿ, ವಾರಕ್ಕೆ ಒಮ್ಮೆ ಆದರೂ ತಿಂತಾ ಬನ್ನಿ. ನಿಮ್ಮ ಆರೋಗ್ಯ ನಿಮ್ಮ ಕೈಲಿದೆ ಅಲ್ವಾ. ಹೀಗೆ ನನ್ನ gruhiniya kalike ಚಾನಲ್ನ ನೋಡ್ತಾ ಇರಿ friends. Thank you for watching. Thank you.